Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಮ್ಮ ಮೋಕ್ಷಿತ ಮತ್ತು vinay gowda ಬಿಗ್ ಬಾಸ್ ಅಲ್ಲಿ ಖ್ಯಾತಿಯನ್ನು ಪಡೆದಂತಹ ನಮ್ಮ ಮೋಕ್ಷಿತ ಆಗಿರ್ಬೋದು, vinay gowda ಆಗಿರ್ಬೋದು, ಇಬ್ಬರ ಜೋಡಿಯಂತೂ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು 2-3 ದಿನದಿಂದ ಅಂತೂ ವೆಬ್ ಸೀರೀಸ್ ಅಂತ ಗೊತ್ತಾದಾಗಿಂದನೂ ಕೂಡ ಅವರಿಬ್ಬರ ಜೋಡಿಯಂತೂ ಸಖತ್ ಸಖತ್ ಟ್ರೆಂಡಿಂಗಲ್ಲಿದೆ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇಬ್ಬರ ಜೋಡಿನ ಬಹಳಷ್ಟು ಜನ ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಬ್ಬರು ಆ ಬಿಗ್ ಬಾಸ್ ಅಲ್ಲೇನೆ ತುಂಬಾನೇ ಖ್ಯಾತಿ ಪಡೆದಂತಹ ಇಬ್ಬರು ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು. ನಮ್ಮ ಮೋಕ್ಷಿ ಆಗಿರ್ಬೋದು, ನಮ್ಮ vinay gowda. vinay gowda ಅಂತನೂ ಬಿಗ್ ಬಾಸ್ 10 ಅಲ್ಲಿ ಆನೆ ಅಂತಾನೆ ಪ್ರಸಿದ್ಧಿಯಾಗಿಂತಹವರು. ಆನೆ ನಡೆದಿದೆ ದಾರಿ ಅನ್ನೋ ಒಂದು ಇದರಲ್ಲಿ ಕಾರ್ತಿಕ್ ಮತ್ತೆ vinay gowda ಅವರ ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಏನಿತ್ತು ತುಂಬಾನೇ ಚೆನ್ನಾಗಿತ್ತು. ಅಂದರೆ ಅವರಿಬ್ಬರ ಜೋಡಿ ಜೊತೆಗೆ vinay gowda ಅವರ ಒಂದು ಆಟಿಟ್ಯೂಡ್ ಏನಿತ್ತು ಅದು ಬಹಳಷ್ಟು ಜನಕ್ಕೆ ಇಷ್ಟ ಆಗ್ತಾ ಇತ್ತು. ಸೊ ಅದರಿಂದನೇ ನಿಜವಾಗ್ಲೂ ಕೂಡ ಈ ವೆಬ್ ಸೀರೀಸಲ್ಲಿ ಈ BBK ಕಂಟೆಸ್ಟೆಂಟ್ಗಳಿಂದ ನಿಜವಾಗ್ಲೂ ಒಂದು ಹವಾನೇ ಕ್ರಿಯೇಟ್ ಆಗಿದೆ ಎಲ್ಲ ಕಡೆ ಅಂತಲೇ ಹೇಳ್ಬೋದು. ನೀವು ಥ್ರೆಡ್ಸ್ ತೆಗೀರಿ, ಇನ್ಸ್ಟಾಗ್ರಾಮ್ ತೆಗೀರಿ, ಮತ್ತು ಇದು ಯೂಟ್ಯೂಬ್ ತೆಗೀರಿ, ಎಲ್ಲ ಕಡೆ ಒಂದೇ ಮಾತು ಅಂದರೆ ನಮ್ಮ ಮೋಕ್ಷಿತ ಹಾಗೆ vinay gowda ಅವರು. vinay gowda ಮತ್ತು ಮೋಕ್ಷಿತ ಅವರ ಒಂದು ಏನು ವೆಬ್ ಸೀರೀಸ್ ಬರ್ತಾ ಇದೆ ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ ಮತ್ತು ಸಾಕಷ್ಟು ವೀಡಿಯೋಸ್ಗಳು ಅದರಲ್ಲೂ ಕೂಡ. ಮತ್ತು ನಮ್ಮ ಮೋಕ್ಷಿತ ಮತ್ತು vinay gowda ಅವರ ಒಂದು ಕಾಂಬಿನೇಷನಲ್ಲಿ ಒಂದು ರೀಲ್ಸ್ ಕೂಡ ಮಾಡಿದ್ದಾರೆ, ಅಂದರೆ ಒಂದು ಶೂಟ್ ಕೂಡ ಮಾಡಿದ್ದಾರೆ. ಆ ಶೂಟ್ಗಂತೂ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬಂದಿದೆ ಒಂದೇ ದಿನಕ್ಕೂ. ನಮ್ಮ ಮೋಕ್ಷಿತ ಅವರು ಶೇರ್ ಮಾಡ್ಕೊಂಡಿರುವಂಥದ್ದು ಅವರ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೂಡ ಹಾಕೊಂಡಿದ್ರು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರುವಂತಹ ಒಂದು ರೀಲ್ಸ್ಗೆ ತುಂಬಾ ಹೈ ವ್ಯೂಸ್ ಇದೆ, ಹೈ ಡಿಮ್ಯಾಂಡ್ ಇದೆ ಅಂತ ಹೇಳ್ಬೋದು. ತುಂಬ ಜನ ಇಷ್ಟಪಡ್ತಾ ಇದ್ದೀರಾ ಅವರ ಇಬ್ಬರು ಜೋಡಿನ ನೋಡೋದಿಕ್ಕೆ. ಅದರಲ್ಲೂ ಕೂಡ ಧೃತಿ ಕ್ರಿಯೇಷನಲ್ಲಿ ಮೂಡಿ ಬರ್ತಾ ಇರುವಂತಹ ಈ ಒಂದು ಮೈಕ್ರೋ ವೆಬ್ ಸೀರೀಸು ಬಹಳಷ್ಟು ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ, ತುಂಬಾ ಇಷ್ಟ ಆಗುವಂಥ ಒಂದು ವೆಬ್ ಸೀರೀಸ್ ಆಗಿದೆ. ಅದರಲ್ಲೂ ಕೂಡ ಕನ್ನಡದಲ್ಲಿ ತುಂಬಾ ಕಡಿಮೆ ಇತ್ತು ವೆಬ್ ಸೀರೀಸ್ ಬರ್ತಾ ಇರೋಂಥದ್ದು. ಅದರಲ್ಲೂ ಈ ZEE5 first time ಒಂದು ಅಯ್ಯನ ಮನೆ ಏನು ಒಂದು ವೆಬ್ ಸೀರೀಸ್ನ ZEE5 ಬಿಡುಗಡೆ ಮಾಡಿದ್ರು ಏನು May 25th, ಅದು ತುಂಬಾ ವ್ಯೂಸ್ನ ಗಳಿಸ್ತಾ ಇದೆ, TRPನ ಗಳಿಸ್ತಾ ಇದೆ. ಸೊ ನೆಕ್ಸ್ಟು ಇಲ್ಲಿ ಧೃತಿ ಕ್ರಿಯೇಷನಲ್ಲಿ ನಮ್ಮ ಹಿಟ್ಲರ್ ಕಲ್ಯಾಣ ಮತ್ತು ಪಾರು ಬ್ರಹ್ಮಗಂಟು ಮಾಡಿರುವಂಥ ಒಂದು ಧೃತಿ ಕ್ರಿಯೇಷನ್ ಜೊತೆ ಇಲ್ಲಿ ಒಂದು ಡೈರೆಕ್ಷನ್ ಟೀಮ್ ಜೊತೆ ನಮ್ಮ ಮೋಕ್ಷಿತ ಆಗಿರ್ಬೋದು, vinay gowda ಅವರು ನಟಿಸ್ತಾ ಇರೋದು ನಿಜವಾಗ್ಲೂ ಒಂದು ಹೆಮ್ಮೆ ವಿಷಯ. ನಿಜವಾಗ್ಲೂ ಹಿಟ್ ಆಗೋದ್ರಲ್ಲಿ ಡೌಟೇ ಬೇಡ ಅಂತ ಹೇಳ್ತೀನಿ. ಪಾರೋ ಸೀರಿಯಲ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಮೋಕ್ಷಿತ ಅವರು ನಟಿಸಿರುವಂತಹ ಒಂದು ಪಾರೋ ಸೀರಿಯಲ್ ಹೀರೋಯಿನ್ ಆಗಿ ಅದೇ ಒಂದು ಕ್ರಿಯೇಷನಲ್ಲಿ ಪ್ರೊಡ್ಯೂಸರ್ ಟೀಮಲ್ಲಿ ನಮ್ಮ Mokshitha ಅವರು ನಟಿಸ್ತಾ ಇದ್ದಾರೆ ಮೈಕ್ರೋ ವೆಬ್ ಸೀರೀಸು. ಅದರಲ್ಲೂ ಬ್ಲೈಂಡ್ ಕ್ಯಾರೆಕ್ಟರ್ನ ಮೋಕ್ಷಿತಾ ಅವ್ರಿಗೆ ಕೊಟ್ಟಿರೋದು. ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಜಸ್ಟ್ ಏನೋ ಒಂದು ಫೋಟೋ ಶೂಟ್ ಒಂದು ಸೀನ್ ಇದೆ, ಶೂಟ್ ಮಾಡ್ತಾ ಇರೋ ಒಂದು ಚಿಕ್ಕ ಪುಟ್ಟ ಸೀನೆ ಇಷ್ಟೊಂದು ವೈರಲ್ ಪಡ್ಕೋತಾ ಇದೆ ಅಂದರೆ ಇಡೀ ವೆಬ್ ಸೀರೀಸ್ ಬಂದ ಮೇಲೆ ಜನ ಇನ್ನೆಷ್ಟು ಇಷ್ಟಪಡ್ತಾರೆ ಅಂತ ಅನ್ನೋದನ್ನ ನೀವು ಇಮ್ಯಾಜಿನೇಷನ್ ಮಾಡಬೇಕು. ಅಷ್ಟು ಜನಮನ್ನಣೆನ ಪಡಿತಾ ಹೋಗ್ತಾ ಇದೆ ಈ ಒಂದು ಮೋಕ್ಷಿತಾ ಮತ್ತು vinay gowda ಅವರ ಒಂದು ಜೋಡಿ. ತುಂಬಾ ಇಷ್ಟಪಡ್ತಾ ಇದ್ದಾರೆ. ಇವರ ಹೈಟ್ ಮ್ಯಾಚ್ ಆಗಿರೋದಿರ್ಬೋದು, ಇವರ ಆ್ಯಕ್ಟಿಂಗ್ ಇರ್ಬೋದು, ಮತ್ತು ಇವರಿಬ್ಬರಿಗಿರುವಂತಹ ಪಾಪ್ಯುಲಾರಿಟಿ, ಮೇಯ್ನು ಪಾಪ್ಯುಲಾರಿಟಿ ತುಂಬಾ ಇದೆ ಅಂತಲೇ ಹೇಳ್ಬೋದು. ಇವರು ನಮ್ಮ vinay gowda ಅವರು ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಮೈನು ಒಂದು ಟೀಮ್ನ ಲೀಡರ್ ಆಗಿದ್ದರು. ಅದಾದಮೇಲೆ ಬಿಬಿಕೆ ಏನೋ ಸಾರಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮುಗಿದ ಮೇಲೆ ನೆಕ್ಸ್ಟ್ ಈ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ. ಈಗಂತೂ ಕನ್ನಡದಲ್ಲಿ ತುಂಬಾ ವೆಬ್ ಸೀರೀಸ್ ಬಹಳಷ್ಟು ಇಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೂವಿ ಅಲ್ಲ, ಹಾಗೆ ಒಂದು ಧಾರಾವಾಹಿ ಅಲ್ಲ, ಏನೂ ಅಲ್ಲ, ಆದರೂ ಈ ಒಂದು ಮೈಕ್ರೋ webseries ZEE5 ಬರುತ್ತೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಬಿಟ್ಟು ಇವ್ರು ನೋಡಬೇಕು. ಅಂಥದ್ರಲ್ಲೂ ಕೂಡ ಜನ ಎಷ್ಟು ಕ್ರೇಜ್ ಇದ್ದಾರೆ. ನಮ್ಮ ಮೋಕ್ಷಿತಾ ಹಾಗೆ ನಮ್ಮ vinay gowda ಅವರ ಒಂದು ಮೈಕ್ರೋ ವೆಬ್ ಸೀರೀಸ್ನ ನೋಡೋಕೆ ಎಷ್ಟು ಕ್ರೇಜ್ ಇದೆ ಅಂದರೆ ಸಾಕಷ್ಟು ಕ್ರೇಜಲ್ಲಿದ್ದಾರೆ. ಆದಷ್ಟು ಬೇಗ ಈ ಒಂದು ಮೈಕ್ರೋ ಸೀರೀಸು ವೆಬ್ ಸೀರೀಸು ಬರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಏನು ಒಂದು ಧೃತಿ ಕ್ರಿಯೇಷನಲ್ಲಿ ನಡೆದಿರುವಂತಹ ಎಲ್ಲ ಒಂದು ಧಾರಾವಾಹಿಗಳು ಕೂಡ ಹಿಟ್ ಧಾರಾವಾಹಿಗಳನ್ನೇ, ಹಿಟ್ ಸೀರಿಯಲ್ನ ಕೊಟ್ಟಿರುವಂತಹ ಒಂದು ಧೃತಿ ಕ್ರಿಯೇಷನಲ್ಲಿ ಈ ಒಂದು ವೆಬ್ ಸೀರೀಸ್ ಮೂಡಿ ಬರ್ತಾ ಇದೆ ZEE5. ನಿಜವಾಗ್ಲೂ ಕೂಡ ಇಬ್ಬರಿಗೂ ಕೂಡ ಆಲ್ the best ಹೇಳ್ತೀನಿ. ಸೂಪರಾಗಿ ಬರ್ತಾ ಇದೆ. ಯಾವಾಗ ಬರುತ್ತೆ, ಏನು ಪ್ರಮೋಷನ್ ಯಾವಾಗ, ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಹೇಳ್ತೀನಿ. ಇವರಿಬ್ಬರು ಒಂದು ಪ್ರೊಮೋ ಶೂಟ್ ಕೂಡ ಇಲ್ಲ, ಆದರೂ ಕೂಡ ಬರೀ ಜಸ್ಟ್ ಒಂದು ರೀಲ್ನ ಮಾಡಿದ್ದಾರೆ. ಆ ರೀಲ್ಗೆನೆ ಸಾಕಷ್ಟು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಕೂಡ ಬರ್ತಾ ಇದೆ. ಅಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ಎಲ್ಲ ಕಡೆ ಆ ಒಂದು ವಿಡಿಯೋನ ಶೇರ್ ಕೂಡ ಮಾಡಿದ್ದಾರೆ. ನೀವು ನೋಡಿಲ್ಲ ಅಂದರೆ ನನ್ನ ಒಂದು ಚಾನಲಲ್ಲೂ ಕೂಡ ನಾನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ. ಮತ್ತು mokshitha ಮತ್ತು vinay gowda ಅವರ ಒಂದು ಶಾರ್ಟ್ಸ್ನ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ನೋಡಿ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಫೋಟೋ ಇನ್ನೂ ಶೂಟಿಂಗ್ ಕಂಪ್ಲೀಟಾಗಿ ಮುಗ್ದಿಲ್ಲ, ಪ್ರೊಮೋ ಶೂಟು ಆಗಿಲ್ಲ. ಪ್ರೊಮೋ ಶೂಟ್ ಎಲ್ಲ ಮುಗಿದ ಮೇಲೆ, ಶೂಟಿಂಗ್ ಎಲ್ಲ ಮುಗಿದ ಮೇಲೆ ನಾನು ಅಪ್ಡೇಟ್ನ ಕೊಡ್ತೀನಿ ಮೋಕ್ಷಿತಾ ಮತ್ತು vinay gowda ಅವ್ರ ಬಗ್ಗೆ. ನಿಜವಾಗ್ಲೂ ಈ ಜೋಡಿ ಹಿಟ್ ಆಗೋದ್ರಲ್ಲಿ ಡೌಟ್ ಇಲ್ಲ ಅಂತ ಹೇಳ್ತೀನಿ. ಯಾರಿಗೆಲ್ಲ ನಮ್ಮ ಮೋಕ್ಷಿತಾ ಮತ್ತು vinay gowda ಅವರ ಜೋಡಿ ಇಷ್ಟ ಆಯಿತು, ಈ ಒಂದು ಮೈಕ್ರೋ ವೆಬ್ ಸೀರೀಸ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮೋಕ್ಷಿತಾ ಅಂತಂದರೆ ಒಂಥರ ಸಾಫ್ಟಾಗಿ ಹುಡುಗಿ, ಸಾಫ್ಟ್ ಅನ್ನೋಕ್ಕಿಂತ ತಾನಾಯಿತು ತನ್ನ ಪಾಡಾಯಿತು, ಎಷ್ಟು ಬೇಕಷ್ಟೇ ಮಾತಾಡ್ತಾರೆ, ಓವರಾಗಿ ಮಾತಾಡೋದಾಗಲಿ ಏನಿಲ್ಲ. ಬಟ್ ಟ್ಯಾಲೆಂಟೆಡ್ ಅಂತೂ ತುಂಬಾ ಟ್ಯಾಲೆಂಟೆಡ್ ಹುಡುಗಿ ಅಂತಲೇ ಹೇಳ್ತೀನಿ. ನಮ್ಮ vinay gowda ಅವರು ಅಷ್ಟೇ. vinay gowda ಅವರು ಒಂದು ಶಿವನ ಕ್ಯಾರೆಕ್ಟರ್ ಕೂಡ ಮಾಡ್ತಾರೆ, ಶಿವ ಪಾರ್ವತಿದು. ಮೊದಲು ಸುವರ್ಣದಲ್ಲಿ ಬರ್ತಾ ಇತ್ತು. ಏನು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ನೀವು ಆ ಒಂದು ಸೀರಿಯಲ್ನ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಸೀರಿಯಲ್ ನೋಡಿ. ಸಂಗೀತ ಮತ್ತು ನಮ್ಮ vinay gowda ಅವರು ಆ್ಯಕ್ಟ್ ಮಾಡಿರುವಂಥದ್ದು ಸುಮಾರಷ್ಟಿದೆ. ಅವರ ಸೀರಿಯಲ್ಸ್ಗಳು ಸಾಕಷ್ಟು ಸೀರಿಯಲ್ಗಳನ್ನ vinay gowda ಅವರು ಮಾಡಿದ್ದಾರೆ. ಅದರಲ್ಲೂ ಮೇಯ್ನು ಒಂದು ಅದ್ರ ಹೆಸರು ನೆನಪಾಗ್ತಾ ಇಲ್ಲ ನನಗೆ. ಶಿವನ ಒಂದು ಪಾತ್ರನ ಮಾಡಿದರು vinay gowda ಅವರು, ಸಖತ್ತಾಗಿ ಮಾಡಿದರು. ಬಟ್ ಈ ಒಂದು ವೆಬ್ ಸೀರೀಸ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಮೂಡಿ ಬರ್ತಾ ಇದೆ. ಇಬ್ಬರು ಜೋಡಿನ ಬಹಳಷ್ಟು ಜನ ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಮೈಕ್ರೋ ವೆಬ್ ಸೀರೀಸ್ ಬರ್ತಾ ಇರೋದು, ಯಾರಿಗೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಈ ವೆಬ್ ಸೀರೀಸ್ನ ಅನ್ನೋದನ್ನ ಮರಿದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ನನ್ನ ಚಾನಲ್ನಲ್ಲಿ 1K subscribers complete ಆಗುವಂಥ ಇನ್ನೇ ಹತ್ರದಲ್ಲಿದ್ದೀವಿ. ನೀವೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಚಾನಲಲ್ಲಿ 1K subscribers ಬೇಗ ಮುಗಿಸಿ ನಮ್ಮ ಫ್ಯಾಮಿಲಿ 1K subscribers complete ಮಾಡಿಬಿಡುತ್ತೆ. ದಯವಿಟ್ಟು ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸಪೋರ್ಟ್ ಮಾಡಿ guys. Love you guys, bye bye. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ.